ಎನ್ ಪ್ರಿಯ ಯೇಸು ಪ್ರಭು, ಕೋಟಿ ಸ್ತೋತ್ರಗಳು. ನೀ ಕೊಟ್ಟ ರಕ್ಷಣೆಗೆ ದೇವ ಸ್ತೋತ್ರ ಸ್ತೋತ್ರಗಳು. ಆಹಾ, ನೀ ಮಾಡಿದ ಉಪಕಾರಕ್ಕೆ ದೇವ ಸ್ತೋತ್ರ ಸ್ತೋತ್ರಗಳು. ಎನ್ ಪ್ರಿಯ ಯೇಸು ಪ್ರಭು, ಕೋಟಿ ಸ್ತೋತ್ರಗಳು. ನೀ ಕೊಟ್ಟ ರಕ್ಷಣೆಗೆ ದೇವ ಸ್ತೋತ್ರ ಸ್ತೋತ್ರಗಳು. ಆಹಾ, ನೀ ಮಾಡಿದ ಉಪಕಾರಕ್ಕೆ ದೇವ ಸ್ತೋತ್ರ ಸ್ತೋತ್ರಗಳು.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಕಷ್ಟದ ದಿನಗಳಲ್ಲಿ ನಿನ್ನನ್ನೇ ನೆನೆಸಿಕೊಂಡೆ. ಆಹಾ, ಕಷ್ಟದ ದಿನಗಳಲ್ಲಿ ನಿನ್ನನ್ನೇ ನೆನೆಸಿಕೊಂಡೆ. ದೇವನಿ ದಯ ತೋರಿಸಿ ನನಗೆ ಆಶ್ರಯ ನೀಡಿರುವಿ. ಆಹಾ, ದೇವಾನಿ ದಯ ತೋರಿಸಿ ನನಗೆ ಆಶ್ರಯ ನೀಡಿರುವಿ. ಎನ್ ಪ್ರಿಯ ಯೇಸು ಪ್ರಭು.
ಬನ್ನಿರಿ, ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಈ ದಿನಕ್ಕೆ ನೇಮಕವಾದ ವಾಕ್ಯ ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ಮೂರನೇ ಅಧ್ಯಾಯ ನಾಲ್ಕರಿಂದ ಆರು ವಚನಗಳು. ನಿಜವಾಗಿಯೂ ನಮ್ಮ ಸಂಕಷ್ಟಗಳನ್ನು ಅನುಭವಿಸಿದನು, ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಾವಾದರೋ ಅವನು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೊಳಲುತ್ತಿದ್ದೆವು, ಪ್ರತಿಯೊಬ್ಬನು ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು. ನಮ್ಮೆಲ್ಲರ ದೋಷ ಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವುಂಟಾಗಲಿ. ನಿನ್ನ ದಾರಿಗೆ ಬೆಳಕು ಎಂಬ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸುತ್ತೇವೆ. ಬನ್ನಿರಿ, ಈ ದಿನಕ್ಕೆ ನೇಮಕವಾದ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ವಾಕ್ಯ ಭಾಗವು ಯೇಸು ಕ್ರಿಸ್ತನಿಗೆ ಮಾನವರ ಮೇಲಿರುವ ಪ್ರೀತಿಯನ್ನು ವ್ಯಕ್ತಪಡಿಸುತ್ತದೆ. ತಂದೆಯಾದ ದೇವರು ತನ್ನ ಮಕ್ಕಳನ್ನು ಸೃಷ್ಟಿಸಿದ ಮೇಲೆ ಆತನನ್ನು ಬಿಟ್ಟು ಕುರಿಗಳಂತೆ ದಾರಿ ತಪ್ಪಿ ಹೋಗುತ್ತಿದ್ದರು. ಅವರು ಇಷ್ಟಾನುಸಾರವಾಗಿ ಅವರವರ ದಾರಿಯನ್ನು ಹಿಡಿದು ತಮ್ಮ ಜೀವಿತವನ್ನು ಸಾಗಿಸುತ್ತಿದ್ದರು. ಈ ಲೋಕದಲ್ಲಿ ಅವರ ಪಾಪಗಳು ಹೆಚ್ಚಾಗುತ್ತಾ ಬಂತು. ಯೆಶಾಯ ಐವತ್ಮೂರನೇ ಅಧ್ಯಾಯ ಆರನೇ ವಚನ, ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೊಳಲುತ್ತಿದ್ದೆವು, ಪ್ರತಿಯೊಬ್ಬನು ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು. ನಮ್ಮೆಲ್ಲರ ದೋಷ ಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು. ಮತ್ತಾಯ ಒಂಬತ್ತನೇ ಅಧ್ಯಾಯ ಮೂವತ್ತಾರನೇ ವಚನದಲ್ಲಿ ಗಮನಿಸುತ್ತೇವೆ. ಆದರೆ ಜನರ ಗುಂಪುಗಳನ್ನು ನೋಡಿ ಅವರು ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಹೋಗಿದ್ದಾರಲ್ಲ ಎಂದು ಅವರ ಮೇಲೆ ಕನಿಕರಪಟ್ಟನು. ಕರುಣೆ ಅಂದರೆ ಜೊತೆಯಲ್ಲಿ ಶ್ರಮೆಗಳನ್ನು ಅನುಭವಿಸುವುದು. ಯೇಸು ಕ್ರಿಸ್ತನು ಆತನು ನಮಗೆ ಬದಲಾಗಿ ನಮ್ಮ ಪ್ರತಿನಿಧಿಯಾಗಿ ಅನುಭವಿಸಿದ್ದನ್ನು ನೋಡಬಹುದು. ಆತನು ನಮ್ಮ ಸ್ಥಾನದಲ್ಲಿ ನಿಂತುಕೊಂಡನು ಪ್ರಿಯರೇ. ಅಂದರೆ ಆತನು ಹೊಂದಿಕೊಂಡಿರುವ ಶಿಕ್ಷೆಗೆ ನಿಜವಾಗಲೂ ನಾವುಗಳು ಅರ್ಹರಾಗಿದ್ದೇವೆ. ಆದರೆ ಆತನು ನಮ್ಮ ಮೇಲೆ ಕನಿಕರಪಟ್ಟನು. ನಾಲ್ಕನೇ ವಚನದಲ್ಲಿ ಗಮನಿಸುತ್ತೇವೆ, ಇವನು ದೇವರ ಬಾಧಿತನು ಎಂದು ನಾವು ಭಾವಿಸಿಕೊಂಡಿದ್ದೇವೆ, ಆದರೆ ನಿಜವಾಗಲೂ ಈ ಹೊರೆಯನ್ನು ನಾವು ಹೊತ್ತುಕೊಳ್ಳಬೇಕಾಗಿತ್ತು. ಆದರೆ ನಮ್ಮ ಬದಲಾಗಿ ಆತ ನಮ್ಮ ಸಂಕಟವನ್ನು ಆತನೇ ಹೊತ್ತುಕೊಂಡನು. ಮತ್ತಾಯ ಎಂಟನೇ ಅಧ್ಯಾಯ ಹದಿನೇಳರಲ್ಲಿ ನಾವು ನೋಡುತ್ತೇವೆ, ಇದರಿಂದ ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಹೊತ್ತುಕೊಂಡನು ಎಂದು ಯೆಶಾಯನೆಂಬ ಪ್ರವಾದಿಯಿಂದ ಹೇಳಿರುವ ಮಾತು ನೆರವೇರಿತು. ಆತನ ಸ್ವಸ್ಥತೆಯ ಸೇವೆಯನ್ನು ಕುರಿತಾಗಿ ಈ ಭಾಗದಲ್ಲಿ ತಿಳಿಸಲಾಗಿದೆ. ಆದರೆ ನಿಜವಾಗಲೂ ಆತನು ನಮ್ಮ ಸಂಕಟಗಳನ್ನು ಗುಣಪಡಿಸಿದನು ಎಂಬುದನ್ನು ಈ ಭಾಗವು ಸೂಚಿಸುತ್ತದೆ. ಆತನು ಅವುಗಳನ್ನು ಹೊರೆಯಾಗಿ ಅನುಭವಿಸಿದನು. ಆತನು ವೇದನೆಯನ್ನು ಅನುಭವಿಸುವುದರಲ್ಲಿ ಒಬ್ಬನಾಗಿದ್ದನು. ಯೆಶಾಯನ ಗ್ರಂಥ ಅರವತ್ಮೂರನೇ ಅಧ್ಯಾಯ ಒಂಬತ್ತನೇ ವಚನ, ಅವರು ಶ್ರಮೆ ಪಡುತ್ತಿರುವಾಗೆಲ್ಲ ಆತನು ಶ್ರಮೆ ಪಟ್ಟನು. ಆತನು ಶ್ರೀಮುಖ ಸ್ವರೂಪನು, ದೂತನು ಅವರನ್ನು ರಕ್ಷಿಸಿದನು. ತನ್ನಲ್ಲಿನ ಮಮತೆಯಿಂದಲೂ ತಾಳ್ಮೆಯಿಂದಲೂ ಅವರನ್ನು ವಿಮೋಚಿಸಿ ಎತ್ತುಕೊಂಡು ಹೊರುತ್ತಾ ಬಂದನು ಎಂಬುದಾಗಿ ನಾವು ನೋಡುತ್ತೇವೆ. ಪ್ರಿಯರೇ, ಯೇಸು ಕ್ರಿಸ್ತನು ಇಸ್ರಾಯೇಲರು ಶ್ರಮೆ ಪಡುತ್ತಿರುವಾಗೆಲ್ಲ ಆತನು ಶ್ರಮೆ ಪಟ್ಟನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಅಂದರೆ ಆತನು ನಮ್ಮ ನಿಮಿತ್ತವಾಗಿಯೇ ಬಾಧಿಸಲ್ಪಟ್ಟಂತ ಕರ್ತನಾಗಿದ್ದಾನೆ. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ನಮ್ಮ ಅಪರಾಧಗಳ ನಿಮಿತ್ತ ಯೇಸು ಕ್ರಿಸ್ತನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನು ಉಂಟು ಮಾಡುವ ದಂಡನೆಯನ್ನು ಆತನು ಅನುಭವಿಸಿದನು. ನಮ್ಮೆಲ್ಲರ ದೋಷ ಫಲವನ್ನ ಯೆಹೋವನು ಕ್ರಿಸ್ತನ ಮೇಲೆ ಹಾಕಿದನು. ಪ್ರಿಯರೇ, ನಾವು ಅನುಭವಿಸಬೇಕಾದ ಈ ಶಿಕ್ಷೆಯನ್ನು ಆತನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡ ಕಾರಣವಾಗಿ ಅವನ ಬಾಸುಂಡೆಗಳಿಂದ ನಾವು ಗುಣವಾಗಿದ್ದೇವೆ. ಪ್ರಿಯರೇ, ಕ್ರಿಸ್ತನ ಪ್ರೀತಿ ಇದು. ಕ್ರಿಸ್ತನ ಪ್ರೀತಿಯನ್ನು ಹೊಂದಿಕೊಂಡಂಥ ನಾವುಗಳು ಕೂಡ ಆತನ ಕರುಣೆ ನಮ್ಮ ಮೇಲೆ ತೋರಿಸಿದ ಹಾಗೆ ನಾವು ಕೂಡ ಅನೇಕರ ಮೇಲೆ ಪ್ರೀತಿಯನ್ನು ತೋರಿಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸೋಣ. ಯಾಕಂದರೆ ಕ್ರಿಸ್ತನು ನಿನಗೋಸ್ಕರ ನನಗೋಸ್ಕರ ಆತನು ಶಿಲುಬೆಯಲ್ಲಿ ಬಾಧಿಸಲ್ಪಟ್ಟಿದ್ದಾನೆ, ಆತನು ಜಜ್ಜಲ್ಪಟ್ಟಿದ್ದಾನೆ. ನಾವು ಅನುಭವಿಸಬೇಕಂತ ಶಿಕ್ಷೆಯನ್ನ ಆತನು ಅನುಭವಿಸಿ ನಿನಗೂ ನನಗೂ ದೇವರು ಸುಕ್ಷೇಮವನ್ನುಂಟು ಮಾಡಿದ್ದಾನೆ. ಕರ್ತನು ಈ ವಾಕ್ಯಗಳನ್ನು ನಮ್ಮ ಆತ್ಮಿಕ ಪ್ರಯೋಜನಕ್ಕಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನನ್ನ ಪ್ರೀತಿ ನನ್ನ ಪರಲೋಕದ ತಂದೆ ದೇವರೇ, ನಿಮಗೆ ಸ್ತೋತ್ರ. ದೇವಾಯ ಉದಯ ಕಾಲಕ್ಕಾಗಿ ನಾವು ನಿಮಗೆ ವಂದನೆ ಸಲ್ಲಿಸುತ್ತೇವೆ. ಈ ಶ್ರಮೆ ದಿನಗಳ ಕಾಲದಲ್ಲಿ ಸ್ವಾಮಿ, ನಿನ್ನ ವಾಕ್ಯಗಳನ್ನು ಶಿಲುಬೆಯ ಧ್ಯಾನಗಳನ್ನು ಮಾಡಲಿಕ್ಕೆ ಕೃಪೆಯನ್ನು ಕೊಡಲ್ಪಟ್ಟಿದ್ದಕ್ಕಾಗಿ ನಾವು ನಿಮಗೆ ವಂದನೆ ಸಲ್ಲಿಸುತ್ತೇವೆ. ಕರ್ತನೆ, ಈ ಉದಯ ಕಾಲದಲ್ಲಿ ಸ್ವಾಮಿ ವಾಕ್ಯವನ್ನು ಆಲಿಸುತ್ತಿರುವಂತಹ ಪ್ರತಿಯೊಬ್ಬ ಜನರನ್ನು ಕೂಡ ಆಶೀರ್ವಾದ ಮಾಡ್ರಿ. ಅಪ್ಪ ತಂದೆಯರೇ, ನೀವು ನಮ್ಮನ್ನು ರಕ್ಷಿಸೋದಕ್ಕೋಸ್ಕರ ಅನೇಕ ಶ್ರಮೆಗಳನ್ನು ಅನುಭವಿಸಿದ್ದೀರಿ ಕರ್ತನೆ. ನಿನ್ನ ಪ್ರೀತಿಗಾಗಿ ನಾವು ಅಪ್ಪ ಕೃತಜ್ಞತೆ ಉಳ್ಳವರಾಗಿದ್ದೇವೆ. ನಿನಗೆ ಸ್ತೋತ್ರ ಕರ್ತನೆ. ದೇವ, ಮತ್ತು ಈ ದಿನಮಾನಗಳಲ್ಲಿ ಕರ್ತನೆ, ಯಾರ್ಯಾರು ಉಪವಾಸ ಪ್ರಾರ್ಥನೆಯಲ್ಲಿ ತಮ್ಮ ಜೀವಿತಗಳನ್ನು ತೊಡಗಿಸಿಕೊಂಡಿದ್ದರೋ ಅವರ ಜೀವಿತಗಳನ್ನು ಆಶೀರ್ವಾದನ ಮಾಡ್ರಿ. ಅವರಿಗೆ ಬೇಕಾಗಂತ ನಿನ್ನ ಬಲವನ್ನು ಕೊಟ್ಟು ನಡೆಸಬೇಕೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ ಕರ್ತನೆ. ನಮ್ಮ ವಿಶ್ವವಾಣಿ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸುವಂತ ಮತ್ತು ಕರ್ತನ ಸ್ವಾಮಿ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಬೆನ್ನೆಲುಬಾಗಿ ನಿಂತುಕೊಂಡು ನಮ್ಮ ಸೇವೆಯನ್ನ ಮುಂದೆ ನಡೆಸುತ್ತಿರುವಂಥ ಕರ್ತನೆ ಎಲ್ಲಾ ದಾನಿಗಳನ್ನ ಈ ಉದಯ ಕಾಲದಲ್ಲಿ ಜ್ಞಾಪಕ ಮಾಡಿಕೊಳ್ಳುತ್ತೇವೆ. ಅವರನ್ನು ಆಶೀರ್ವಾದನ ಮಾಡ್ರಿ. ಅವರಿಗೆ ಆರೋಗ್ಯ ಬಲಗಳನ್ನು ನಿನ್ನ ಕೃಪಾನುಸಾರವಾಗಿ ನಡೆಸ್ರಿ. ಅವರ ಕೊರತೆಗಳೆಲ್ಲವನ್ನು ಕೂಡ ನೀವು ತಾನೇ ನೀಗಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಮತ್ತು ದಿನಮಾನಗಳಲ್ಲಿ ಕರ್ತನೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳನ್ನು, ಪಿ ಯು ಸಿ ಪರೀಕ್ಷೆಗಳನ್ನು ಬರೆದಿರುವಂಥ ಎಲ್ಲ ಮಕ್ಕಳನ್ನು ಜ್ಞಾಪಕ ಮಾಡಿಕೊಳ್ಳುತ್ತೇವೆ. ಅವರನ್ನು ಆಶೀರ್ವಾದನ ಮಾಡ್ರಿ. ಅಪ್ಪ, ಫಲಿತಾಂಶಗಳಿಗೋಸ್ಕರ ಎದುರು ನೋಡ್ತಾ ಇದ್ರೆ ಒಳ್ಳೆ ಫಲಿತಾಂಶಗಳನ್ನು ಪ್ರತಿಯೊಬ್ಬ ಮಕ್ಕಳ ಜೀವಿತಗಳಲ್ಲಿ ದಯಪಾಲಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ದೇವ, ಉದಯ ಕಾಲದಲ್ಲಿ ಕೇಳಿಸಿಕೊಂಡಂಥ ವಾಕ್ಯಗಳಿಗಾಗಿ ನಾವು ನಿಮಗೆ ವಂದನೆ ಸಲ್ಲಿಸುತ್ತಾ ಪ್ರಾರ್ಥನೆ ಕಾಲಕ್ಕೆ ಒಪ್ಪಿಸಿಕೊಡುತ್ತಾ ನಜರೇತಿನ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡೆ ತಂದೆ ದೇವರೇ, ಆಮೇನ್ ಆಮೇನ್.
ಈ ದಿನವೂ ನಾಡುವೆ ನಿನ್ ಕೃಪ ವರದಿಂದಲೇ. ಆಹಾ, ಈ ದಿನವೂ ನಾಡುವೆ ನಿನ್ ಕೃಪ ವರದಿಂದಲೇ. ಸುರಿಸಿರುವೆ ಸುವರಗಳ ದೇವ, ಸ್ತುತಿಸುವೆನು ಸಂತಸದಿ. ಆಹಾ, ಸುರಿಸಿರುವೆ ಸುವರಗಳ ದೇವ ಸ್ತುತಿಸುವೆನು ಸಂತಸದಿ. ಎನ್ ಪ್ರಿಯ ಯೇಸು ಪ್ರಭು, ಕೋಟಿ ಸ್ತೋತ್ರಗಳು ನೀ ಕೊಟ್ಟ ರಕ್ಷಣೆಗೆ ದೇವ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಮೂರು ಮೂರು ಮೂರಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.